ನೋಡಿಲಿ, ಕೊನೆಗೂ ಮೆಸೇಜ್ ಮಾಡ್ದ. ನಾನು ತುಂಬ ದಿವಸದಿಂದ ಸತಾಯಿಸ್ತಾ ಇದ್ದೆ. ಅದೇನೋ ಅಂತಾರಲ್ಲ ಫಸ್ಟ್ ಕ್ರಶ್ ಅಂತ, ನಾನು ಇದನ್ನೆಲ್ಲ ನಂಬೇ ಇರಲಿಲ್ಲ ಕಣೆ. ಯಾವ ಕ್ರಶ್ಶು ಇಲ್ಲ, ಯಾವ ಮಣ್ಣು ಇಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ನನ್ನ ಲೈಫಲ್ಲೂ ಈ ಥರ ಒಬ್ಬ ಬರ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
Wow, very interesting. ಕೊನೆಗೂ ಯಾರಿಗೋ ಒಬ್ನಿಗೆ ಬಿದ್ದಿಯಲ್ಲ. ಅದಕ್ಕೆ ಅವತ್ತು ಹೇಳಿದ್ದು, ಈ ಪ್ರೀತಿ ಅನ್ನೋದು ಒಂಥರ ಮಾಯೆ ಅಂತ. ಯಾವಾಗ ಯಾರನ್ನು ಸುತ್ಕೊಳ್ಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದ್ಸಲ ಪ್ರೀತಿ ಬಂದರೆ ಮುಗೀತು ಕಣೆ.
ನೋಡೆ, ನಂಗೆ ಸಾವಿರ ಜನ ಪ್ರಪೋಸ್ ಮಾಡಿದ್ದಾರೆ, ನಿನ್ನ ಹತ್ರ ನಾನ್ಯಾಕೆ ಸುಳ್ಳು ಹೇಳಲಿ? ಆದರೆ ನಂಗೆ ಯಾರೂ ಅಷ್ಟು ಇಷ್ಟ ಆಗಿಲ್ಲ, ನಂಗೆ ಯಾರ ಮೇಲೂ ಆ ಥರ ಫೀಲಿಂಗ್ಸೂ ಬಂದಿಲ್ಲ. ಆದರೆ ಇವನ ಕಣ್ಣಲ್ಲಿ ಏನೋ ಇದೆ ಕಣೆ. ಇಡೀ ಪ್ರಪಂಚನೇ ಅವನ ಕಣ್ಣಲ್ಲಿ ಸೃಷ್ಟಿಯಾಗಿದೆಯೇನೋ ಅನ್ಸುತ್ತೆ. ಪರಿಚಯ ಆಗಿದ್ದೇ ಆಗಿದ್ದು ದಿನಾ ಬಂದು ನೋಡ್ಕೊಂಡು ಹೋಗ್ತಾನೆ. ವಾವ್, ಜಸ್ಟ್ ಒಂದು ಪ್ಯೂರ್ ಸ್ಮೈಲ್.
ಇನ್ಮೇಲೆ ನಿಂಗೆಲ್ಲನೂ ಪ್ಯೂರ್ ಆಗೇ ಕಾಣುತ್ತೆ ಬಿಡು. ಮತ್ತೆ ಇನ್ನೇನು ಅನ್ಸುತ್ತೆ? ಅಲ್ಲ, ನಿಮ್ಮ ಮಧ್ಯೆ ನಾನು ಬಂದು ಅವನು ಹೀಗೆ ಇವನು ಹಾಗೆ ಅಂತ ನಾನೇನು ಹೇಳಿದ್ರೆ, ಅವನ ಬಗ್ಗೆ ಜಾಸ್ತಿ ಹೇಳಿದ್ರೆ ನಾನು ದಡ್ಡಿ ಆಗ್ಬೇಕಾಗತ್ತೆ.
ಅವನು ಹಾಗೆಲ್ಲ ಇಲ್ಲ ಕಣೆ, ಅವನು ಎಷ್ಟು ಒಳ್ಳೆಯವನು ಗೊತ್ತಾ? ಒನ್ ಇಯರಿಂದ ನನ್ನ ನೋಡ್ತಾನೇ ಇದ್ನಂತೆ. ಒಂದಿನನೂ ಫಾಲೋ ಮಾಡಿಲ್ಲ, ಒಂದಿನನೂ ಕಾಟ ಕೊಟ್ಟಿಲ್ಲ, ಒಂದಿನನೂ ನಂಬರೂ ಕೇಳಿಲ್ಲ. ಬರೀ ಲುಕ್ಕಿಂಗು ಸ್ಮೈಲ್, ಲುಕ್ಕಿಂಗು ಸ್ಮೈಲು, ಇಷ್ಟೆಲ್ಲ ಇದ್ದ ಗೊತ್ತಾ? ನಿನ್ನೆ ಇದ್ದಕ್ಕಿದ್ದಾಗೆ ಬಂದು ನನ್ನ ಎದುರು ನಿಂತ್ಕೊಂಡ, ನನ್ನೇ ನೋಡ್ತಾ ಇದ್ದ ಕಣೆ. ನಂಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ. ನಾಚಿಕೆಯಿಂದ ತಲೆ ತಗ್ಗಿಸ್ಬಿಟ್ಟೆ.
ನಾನು ಯಾವ ಪ್ರೀತಿ ಮಾಡಲ್ಲಪ್ಪ, ನಿನ್ನ ನೋಡಿದ್ರೆ ನಂಗೆ ಹೊಟ್ಟೆ ತುಂಬ್ತು.
ಅಯ್ಯೋ ಬಿಡೆ, ಅದೆಲ್ಲ ಇರ್ಬೇಕು, ಅದೇ ಜೀವನದ ಉದ್ದಕ್ಕೂ ನೆನ್ಪಿರೋದು.
ಹ್ಞೂ
ಇಲ್ಲ ಅಂದ್ರೆ ಲೈಫ್ ಬೋರೋ ಬೋರು. ಆದ್ರೆ ಇದ್ರಲ್ಲೆಲ್ಲ ನಾನು ಹುಷಾರಾಗಿರ್ತೀನಿ. ಅವಂದೇ ಮೆಸೇಜು ನೋಡು, ಎಷ್ಟು ಸತಾಯಿಸ್ತಾ ಇದ್ದಾನೆ. ಪ್ಲೇನ್ ಮೆಸೇಜ್ ಕಳ್ಸಿದ್ದಾನೆ.
ಈಡಿಯಟ್, ಎದುರು ಸಿಕ್ಕು ಮಾಡ್ತೀನಿ ನಿನಗೆ.
ಇದೆಲ್ಲ ಫಸ್ಟ್ ಫಸ್ಟ್ ಅಷ್ಟೇ, ಆಮೇಲೆ ನಾನೊಂದು ತೀರ ನೀನೊಂದು ತೀರ.
ಸುಮ್ಮನೆ ಇರೆ, ಹಬ್ಬ ಎಲ್ಲ ಹಾಕ್ಬೇಡ. ನಮ್ಮ ಪ್ರೀತಿಗೆ ಸ್ವಲ್ಪ ಸಪೋರ್ಟ್ ಮಾಡು. ಈಗ ತಾನೇ ಪ್ರೀತಿ ಚಿಗುರ್ತಾ ಇದೆ, ನೀನೇನೋ ಮಾತಾಡಬೇಡ.
ಸಮಾಧಾನ ಸಮಾಧಾನ, ಯಾರು ಮಾಡದೇ ಇರೋ ಪ್ರೀತಿ ನೀನೇನು ಮಾಡ್ತಾ ಇಲ್ಲ, ಸುಮ್ಮನೆ ಇರು.
ಇದೆಲ್ಲ ಬರೀ ಫೀಲಿಂಗ್ಸ್ ಕಣೆ. ಈ ವಿಷಯ ಮನೇಲಿ ಏನಾದರೂ ಅಮ್ಮಂಗೆ ಗೊತ್ತಾದರೆ ಅಮ್ಮ ನನಗೆ ಬಾರಿಸ್ತಾರಷ್ಟೇ. ಅಮ್ಮಂಗೆ ನಾನಿನ್ನ ಚಿಕ್ಕ ಮಗು.
ಎಲ್ಲ ತಂದೆ ತಾಯಿಯರಿಗೂ ಅವ್ರ ಮಕ್ಕಳು ಚಿಕ್ಕ ಮಕ್ಕಳೇ, ಒಂದಿನ ಓಡೋಗ್ತಾರಲ್ಲ ಅವಾಗ ಗೊತ್ತಾಗುತ್ತೆ.
No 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 no, ನಾನಂತ ಕೆಲಸ ಎಲ್ಲ ಮಾಡಲ್ಲಪ್ಪ.
ಆಗಿದೆ ಅದು ಹಂಗೆ ಮಾಡಬೇಕು, ಯಾರು ಮಾಡೋಕ್ಕಾಗತ್ತೆ ಅದು? ಅದು ಯಾರ ಕೈಲೂ ಮಾಡೋಕ್ಕಾಗಲ್ಲ. ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಇಲ್ಲಿ ನಾನೇ ನೋಡ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಏನು ಕಳ್ಸಿಲ್ಲ, ಪ್ಲೈನ್ ಕಳ್ಸಿದ್ದಾನೆ, ಪ್ಲೈನ್ ಮೆಸೇಜ್ ಕಳ್ಸಿದ್ದಾನೆ.
ಏನೂ ಕಳ್ಸಿಲ್ಲ, ಪ್ಲೇನ್ ಮೆಸೇಜ್ ಕಳ್ಸಿದ್ದಾನೆ.
ಆ ಸ್ವಲ್ಪ ಇನ್ನೂ ಖುಷಿಯಲ್ಲಿ ನಾಚಿ ಏನು ಮೆಸೇಜ್ ಕಳಿಸಿಲ್ಲ, ಪ್ಲೈನ್ ಮೆಸೇಜ್ ಕಳಿಸಿದ್ದಾನೆ.
ಏನು ಮೆಸೇಜ್ ಕಳ್ಸಿಲ್ಲ,
ಅಲ್ಲ, ವಾಯ್ಸ್ ಇನ್ನು ಲವ್ ಅಲ್ಲಿ ಇರ್ಲಿ, ಶಾರ್ಪ್ ಬೇಡ. ಏನು ಕಳ್ಸಿಲ್ಲ, ಪ್ಲೈನ್ ಇದು ಬೇಡ. ಏನು ಕಳ್ಸಿಲ್ಲ, ಪ್ಲೈನ್ ಮೆಸೇಜ್ ಕಳ್ಸಿದ್ದಾನೆ
ಏನೂ ಕಳ್ಸಿಲ್ಲ, ಪ್ಲೇನ್ ಮೆಸೇಜ್ ಕಳ್ಸಿದ್ದಾನೆ.
ಕಳ್ಸಿದ್ದಾನೆ ಹಾ ಕಳ್ಸಿದ್ದಾನೆ. ನೋಡಿ ಹೀಗೆ ಸತಾಯಿಸೋದು, ನೋಡು ಸತಾಯಿಸೋದು, ನೋಡು ಹೀಗೆ ಸತಾಯಿಸ್, ನೋಡು ಹೀಗೆ ಸತಾಯಿಸೋದು, ನೋಡು ಹೀಗೆ ಸತಾಯಿಸೋದು.
ನೋಡಿ ಹೀಗೆ ಸತಾಯಿಸೋದು.
ಇಡಿಯಟ್ ಎದುರು ಸಿಕ್ಕರೆ ಸರಿಯಾಗಿ ಮಾಡ್ತೀನಿ.
ನಂಗೆ ಯಾರು ಓಕೆ, ನಾನು ಇಂಟ್ರೆಸ್ಟ್, ನಾನು ಯಾಕೆ ನೀನು ಯಾಕೆ ಸುಮ್ಮನೆ
ಹಾ ಹಾ ಆ್ಯಕ್ಷನ್.
ಪರಿಚಯ ಆಗಿದ್ದೇ ಆಗಿದ್ದು ದಿನಾ ಬಂದು ನೋಡ್ತಾನೆ ನೋಡ್ತಾನೆ.
ರೆಡಿ ರೆಡಿ, ನೋಡ್ಕೊಂಡು ಹೋಗ್ತಾನೆ. ಇನ್ನೊಂದ್ಸಲ ಇನ್ನೊಂದ್ಸಲ ಫಸ್ಟ್. ಹಾಂ, ನಗ್ತಾ ಇರಿ ಅದು
ವಾವ್,
ಸ್ಲೋ. ವಾ, ಅವನ ಬಗ್ಗೆ ನಾನು ಜಾಸ್ತಿ ಹೇಳಿದ್ರೆ ನಾನು ದಡ್ಡಿ ಆಗಬೇಕಾಗತ್ತೆ. ಹಾಂ, ಅಲ್ಲ ಸ್ವಲ್ಪ ಮಿಕ್ಸ್ ಒಂದ್ಸಲ ಸ್ವಲ್ಪ ತಗೋಬೋದು. ಇನ್ವಾಲ್ವ್ಮೆಂಟ್ ಬಂದರೆ ಅದು ನಿಮಗೆ ಇನ್ವಾಲ್ವ್ಮೆಂಟ್ ಬಂದರೆ ಮುಗಿಸ್ತಿದ್ದ. ಆ್ಯಕ್ಷನ್.
ನಿನ್ನೆ ಇದ್ದಕ್ಕಿದ್ದಾಗೆ ಬಂದು ನನ್ನ ಮುಂದೆ ನಿಂತ್ಕೊಂಡ್ ಇದ್ದಕ್ಕಿದ್ದಂಗೆ ಬಂದು ನನ್
ಬಂದು ನೆನ್ನೆ ಇದಕ್ಕಿದೆ ಸ್ವಲ್ಪ ಕಷ್ಟ ಆಗಲಿ ಹೇಳಕ್ಕಲ್ಲ ಅದು. ಆಮೇಲೆ ಅಷ್ಟೇ. ಇಲ್ಲ, ಡೈಲಾಗ್ ಕ್ಯೂ ಕೊಟ್ರು ಎದುರುಗಡೆಯವರು ಅದೇ ಆ್ಯಕ್ಷನ್ನು, ಕಂಟಿನ್ಯೂ ಅಂದರು ಅದೇ ಆ್ಯಕ್ಷನ್ ಅಂದರು ಅದೇ. ಅಲ್ಲ, ನನ್ನೇ ಬಂದು ನೋಡ್ತಿದ್ದ ನಿನ್ನೆ, ಇದಕ್ಕಿದ್ದಾಗ ಎದುರಿಗೆ ಬಂದು ನಿಂತ ಕಣೆ. ಅಯ್ಯೋ, ನನ್ನೇ ನೋಡ್ತಿದ್ದ. ನಾನು ಫುಲ್ ಗಲಿಬಿಲಿಯಾಗಿ ಹಾಗೆ ಮಾತಾಡೋಕ್ಕೂ ಆಗದೆ, ಶೋ ಏನು ಹೇಳೋಕ್ಕಾಗದೆ ಸುಮ್ಮನೆ ನಾಚಿಕೆ ತಲೆ ತಗ್ಗಿಸ್ಕೊಂಡ್ಬಿಟ್ಟೆ. ಆ ಥರ.
ಅಯ್ಯೋ, ನಂಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ.
ಅಲ್ಲ, ನನ್ನೇ ನೋಡ್ತಿದ್ದ ಕಣೆ ಅದೊಂದು.
ನಾನೇ ನೋಡ್ತಿದ್ದ.
ಹಾಂ, ಇದಕ್ಕೆ ಬಂದು ನನ್ನ ಎದುರು ನಿಂತ್ಕೊಂಡ, ಹಿಂಗೆ ನಿಂತ್ಕೊಂಡ. ಹಾಂ, ಆಮೇಲೆ.